ಈಕೆ ಹೆಸರು ಬತುಲಾ ಕಿಲ್ಲೇದಾರ್. ಅಂಗನವಾಡಿ ಶಿಕ್ಷಕಿ ಈಕೆ. ಮಕ್ಕಳ ಅನ್ನಕ್ಕೆ ಕನ್ನ ಹಾಕಿದ್ದಾರೆ. ಕೇವಲ ಅಂಗನವಾಡಿ ಮಕ್ಕಳ ಅನ್ನಕ್ಕೆ ಮಾತ್ರ ಕನ್ನ ಹಾಕಿದ್ದಲ್ಲ, ಬಾಣಂತಿಯರು, ಗರ್ಭಿಣಿಯರ ಪೌಷ್ಟಿಕ ಆಹಾರಕ್ಕೂ ಕನ್ನ ಹಾಕಿದಾಳೆ ಈಕೆ. ವಂಚಕಿ ಬತುಲಾ ಕಿಲ್ಲೆದಾರ್ ಒಂದೊಂದೇ ಹಗರಣ ಬಯಲಾಗ್ತಾ ಇದೆ. ಸಾವಿರಾರು ಗರ್ಭಿಣಿಯರು, ಬಾಣಂತಿಯರ ಆಹಾರ ಕಳವಾಗಿದೆ. 2 ವರ್ಷದಿಂದ ಬತುಲಾ ಕಳ್ಳದಂಧೆ ಎಗ್ಗಿಲ್ಲದೆ ನಡೀತಾನೆ ಇದೆ. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಇನ್ನೂ ಸಹ ಹೆಚ್ಚಾಗಿದೆ ಈಕೆಯ ಕಳ್ಳಾಟ. ಅಸಲಿಗೆ ಅಂಗನವಾಡಿ ಶಿಕ್ಷಕಿ, ಮಾಡೋದ್ ಮಾತ್ರ ಇಂಥ ಕೆಲಸ. ಕಳ್ಳದಂಧೆ ಮುಚ್ಚಿಕೊಳ್ಳೋದಕ್ಕೆ ಈಕೆ ಕಾಂಗ್ರೆಸ್ನಲ್ಲಿ ಲೀಡರ್ ಬೇರೆ ಆಗಿದ್ದಾಳೆ. ಅಂಗನವಾಡಿ ಶಿಕ್ಷಕಿಯಾಗಿದ್ದು ವಿವಿಧ ಸಂಘಟನೆಗಳಲ್ಲಿ ಭಾಗಿಯಾಗಿದ್ದಾರೆ. ಹಿಂದೂಗಳನ್ನ ಕಂಡ್ರೆ ಕೆಂಡ ಕಾರುವಂತಹ ಬತುಲಾ ಕಿಲ್ಲೇದಾರ್. ಮಾತು ಕೇಳದ ಅಂಗನವಾಡಿ ಶಿಕ್ಷಕಿಯರಿಗೆ ನಿತ್ಯ ಕಿರುಕುಳವನ್ನ ನೀಡ್ತಾರಂತೆ. ತನ್ನ ಕಳ್ಳದಂಧೆಗೆ ಸಾಥ್ ನೀಡದಿದ್ದಕ್ಕೆ ಕಿರುಕುಳ ಸಹ ನೀಡಲಾಗುತ್ತಂತೆ. ಈಕೆಯ ಒಂದೊಂದೇ ಕಳ್ಳಾಟ ಈಗ ಬಯಲಾಗ್ತಾ ಇದೆ.